1. ನಮ್ಮ ಸಂಸಾರದ ಆನಂದದ ಹಿಂದೆ ಇರುವ ವ್ಯಾಘ್ರ. ದೇವರು ನಾವು ಏನು ಬೇಡಿದರೂ ಅದನ್ನು ಕೊಡುವ ಕಲ್ಪವೃಕ್ಷ. ಒಬ್ಬನ ಮನಸ್ಸು ಸಾಧನೆಯಿಂದ ಶುದ್ಧವಾದಾಗ ಪ್ರಾಪಂಚಿಕ ಆಸೆಗಳಿಗೆ ಕೈ ಒಡ್ಡಬಾರದು. ಈ ಒಂದು ಕಥೆಯನ್ನು ಕೇಳಿ. ಒಬ್ಬ ಪ್ರಯಾಣಿಕನು ವಿಶಾಲ ಬಯಲಿನಲ್ಲಿ ಹೋಗುತ್ತಿದ್ದನು. ಅವನು ಕೆಲವು ಗಂಟೆಗಳ ಕಾಲ ಬಿಸಿಲಿನಲ್ಲಿ ನಡೆದುದರಿಂದ ತುಂಬಾ ದಣಿವಾಯಿತು. ಮೈಯೆಲ್ಲ ಬೆವೆತಿತ್ತು. ಒಂದು ಮರದ ಕೆಳಗೆ ವಿಶ್ರಮಿಸಿಕೊಳ್ಳುವುದಕ್ಕೆ ಕುಳಿತುಕೊಂಡ. ನನಗೆ ಮಲಗಿಕೊಳ್ಳುವುದಕ್ಕೆ ಒಂದು ಮೆತ್ತನೆಯ ಹಾಸಿಗೆ ಇದ್ದರೆ ಎಷ್ಟು ಚೆನ್ನಾಗಿತ್ತು ಎಂಬ ಆಲೋಚನೆ ಮಾಡಿದ. ತಕ್ಷಣ ಅದು ಬಂತು. ತಾನೊಂದು ಕಲ್ಪವೃಕ್ಷದ ಕೆಳಗೆ ಮಲಗಿರುವೆನು ಎಂದು ಅವನಿಗೆ ಗೊತ್ತಾಗಲಿಲ್ಲ. ಅವನಿಗೆ ತುಂಬಾ ಆಶ್ಚರ್ಯವಾಗಿ ಆ ಮರದ ಕೆಳಗೆ ವಿಶ್ರಮಿಸಿದೆ. ಒಬ್ಬ ತರುಣಿ ಬಂದು ನನ್ನ ಕಾಲನ್ನು ಹಿಸುಕಿದರೆ ಎಷ್ಟು ಚೆನ್ನಾಗಿರುವುದು ಎಂದು ಯೋಚಿಸಿದ. ಆಲೋಚನೆ ಮನಸ್ಸಿನ ಒಳಗೆ ಬಂದೊಡನೆ ಒಬ್ಬ ಸುಂದರ ತರುಣಿ ಬಂದು ಇವನ ಕಾಲನ್ನು ಒತ್ತತೊಡಗಿದಳು. ಆಗ ಅವನಿಗೆ ಹೊಟ್ಟೆ ಹಸಿವಾಯಿತು. ನನಗೆ ಏನು ಬೇಕೋ ಅದೆಲ್ಲ ಸಿಕ್ಕಿದೆ. ನನಗೆ ಊಟಕ್ಕೆ ಏನಾದರೂ ಸಿಕ್ಕೀತೆ ಎಂದು ಯೋಚಿಸಿದ. ಆಲೋಚನೆ ಹೊಳೆದ ತಕ್ಷಣವೇ ರುಚಿರುಚಿಯಾದ ತಿಂಡಿ ತೀರ್ಥಗಳು ಅವನ ಮುಂದೆ ಬಂದವು. ಅವನ್ನು ತಿನ್ನಲು ಶುರುಮಾಡಿದ. ತೃಪ್ತಿಯಾಗುವ ತನಕ ತಿಂದಾದ ಮೇಲೆ ಹಾಸಿಗೆಯ ಮೇಲೆ ಮಲಗಿಕೊಂಡ. ಬೆಳಗಿನಿಂದ ತನಗೆ ಆದ ಅನುಭವವನ್ನು ಮೆಲುಕು ಹಾಕುತ್ತಿರುವಾಗ, ಒಂದು ಹುಲಿ ಬಂದು ನನ್ನ ಮೇಲೆ ಬಿದ್ದರೆ ಏನು ಗತಿ ಎಂದು ಯೋಚಿಸಿದ. ತಕ್ಷಣವೇ ದೊಡ್ಡ ಹುಲಿಯೊಂದು ಅವನ ಮೇಲೆ ಬಿದ್ದು ಕತ್ತನ್ನು ಮುರಿದು ರಕ್ತವನ್ನು ಕುಡಿಯಲಾರಂಭಿಸಿತು. ಈ ಪ್ರಯಾಣಿಕ ಪಾಪ ಹೀಗೆ ಸತ್ತ. ಸಾಧಾರಣ ಜನರ ಸ್ವಭಾವವೇ ಹೀಗೆ. ನೀವು ಧ್ಯಾನ ಮಾಡುತ್ತಿರುವಾಗ ದ್ರವ್ಯ, ಪ್ರಾಪಂಚಿಕ ವಸ್ತುಗಳು, ಕೀರ್ತಿ ಇವುಗಳನ್ನು ಆಶಿಸಿದರೆ ನಿಮ್ಮ ಆಸೆಯೇನೋ ಈಡೇರುವುದು. ಆದರೆ ಅದರ ಹಿಂದೆ ಭಯಾನಕವಾದ ಹುಲಿ ಇರುತ್ತದೆ. ಆ ಹುಲಿಯೇ ರೋಗ, ಬಂಧು ಬಳಗದವರ ಸಾವು, ನಿಮ್ಮ ಮಾನಮರ್ಯಾದೆ, ಹಣ ಮುಂತಾದುವುಗಳ ನಷ್ಟ ಇತ್ಯಾದಿಗಳು. ಇವುಗಳು ಹುಲಿಗಿಂತ ಸಾವಿರ ಪಾಲು ಉಗ್ರವಾದವುಗಳು. 2. ಕಿವಿಯಲ್ಲಿ ಭಾಗವತ ಶ್ರವಣ, ಮನಸ್ಸಿನಲ್ಲಿ ವೇಶ್ಯ. ಒಂದು ಸಲ ಇಬ್ಬರು ಸ್ನೇಹಿತರು ದಾರಿಯಲ್ಲಿ ಹೋಗುತ್ತಿದ್ದರು. ಅಲ್ಲಿ ಕೆಲವರು ಭಾಗವತ ಕೇಳುತ್ತಿದ್ದರು. ಒಬ್ಬ ಮತ್ತೊಬ್ಬನಿಗೆ, ಗೆಳೆಯ, ಪವಿತ್ರ ಭಾಗವತವನ್ನು ಕೇಳೋಣ ಬಾ ಎಂದು ಇಬ್ಬರು ಕೇಳಲು ಹೋದರು. ಎರಡನೆಯವನು ಸ್ವಲ್ಪ ಇಣುಕು ಹಾಕಿ ಅಲ್ಲಿಂದ ಹೊರಬಂದ. ಅವನು ಒಬ್ಬ ವೇಶ್ಯೆಯ ಮನೆಗೆ ಹೋದ. ಸ್ವಲ್ಪದರಲ್ಲೇ ಅವನಿಗೆ ಅಸಹ್ಯವಾಯಿತು. ಎಂತಹ ತಿಳಿಗೇಡಿ ನಾನು! ನನ್ನ ಸ್ನೇಹಿತ ಪವಿತ್ರ ಹರಿನಾಮವನ್ನು ಕೇಳುತ್ತಿರುವನು. ಆದರೆ ನಾನು ಎಂತಹ ಅನಿಷ್ಟ ಸ್ಥಳದಲ್ಲಿರುವೆ ಎಂದು ವ್ಯಥೆಪಟ್ಟ. ಆದರೆ ಭಾಗವತವನ್ನು ಕೇಳುತ್ತಿದ್ದ ಸ್ನೇಹಿತನಿಗೂ ಬೇಜಾರಾಯಿತು. ಇವನು ಏನೇನು ಕೆಲಸಕ್ಕೆ ಬಾರದುದನ್ನು ಹೇಳುತ್ತಿರುವನು. ಆದರೆ ನನ್ನ ಸ್ನೇಹಿತ ಮಜ ಮಾಡುತ್ತಿರುವನು ಎನ್ನಿಸಿತು. ಕಾಲ ಕ್ರಮೇಣ ಇಬ್ಬರೂ ಸತ್ತರು. ಯಮದೂತರು ಭಾಗವತವನ್ನು ಕೇಳುತ್ತಿದ್ದವನನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋದರು. ವೇಶ್ಯೆಯ ಮನೆಗೆ ಹೋದವನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋದರು. ದೇವರು ನಿಜವಾಗಿ ಹೃದಯಲ್ಲಿರುವುದನ್ನು ನೋಡುತ್ತಾನೆ. ವ್ಯಕ್ತಿಯು ಏನು ಮಾಡುತ್ತಾನೋ, ಎಲ್ಲಿರುವನೋ ಅದನ್ನು ಗಮನಿಸುವುದಿಲ್ಲ. 3. ನೀನು ಕಾಮವನ್ನು ಗೆಲ್ಲಬೇಕಾದರೆ ಹೆಂಗಸನ್ನು ತಾಯಿಯಂತೆ ನೋಡು. ಯಾರೋ ಶ್ರೀರಾಮಕೃಷ್ಣರನ್ನು ನೀವು ಏತಕ್ಕೆ ಸಾಧಾರಣ ಗೃಹಸ್ಥರಂತೆ ನಿಮ್ಮ ಪತ್ನಿಯೊಂದಿಗಿರಬಾರದು ಎಂದು ಕೇಳಿದರು. ಅದಕ್ಕೆ ಶ್ರೀರಾಮಕೃಷ್ಣರು ಒಂದು ಕಥೆಯನ್ನು ಹೇಳಿದರು. ಶಿವನ ಮಗನಾದ ಕಾರ್ತಿಕೇಯ ಒಂದು ಸಲ ಬೆಕ್ಕನ್ನು ತನ್ನ ಉಗುರಿನಿಂದ ಪರಚಿದ.
ಮನೆಗೆ ಬಂದಾಗ ತನ್ನ ತಾಯಿ ಪಾರ್ವತಿಯ ಗಲ್ಲದ ಮೇಲೆ ಆ ಬರೆಯನ್ನು ಕಂಡ. ಕಾರ್ತಿಕೇಯ, ಅಮ್ಮ, ನಿನ್ನ ಕಪೋಲದ ಮೇಲೆ ಈ ಗಾಯ ಹೇಗಾಯಿತು ಎಂದು ಕೇಳಿದ. ಪಾರ್ವತಿ, ಇದನ್ನು ನೀನೇ ಮಾಡಿದ್ದು. ನಿನ್ನ ಉಗುರಿನ ಗೆರೆಯೇ ಅದು ಎಂದಳು. ಕಾರ್ತಿಕೇಯ ಆಶ್ಚರ್ಯಭರಿತನಾಗಿ, ಅದೇಗಮ್ಮ, ನಾನು ನಿನ್ನನ್ನು ಎಂದಿಗೂ ಪರಚಿದ ಜ್ಞಾಪಕವೇ ಇಲ್ಲ ಎಂದ. ಅದಕ್ಕೆ ಪಾರ್ವತಿ, ಮಗು, ಇವತ್ತು ಬೆಳಗ್ಗೆ ನೀನು ಬೆಕ್ಕನ್ನು ಪರಚಿದ್ದು ಮರೆತುಬಿಟ್ಟಿರುವೆ. ಕಾರ್ತಿಕೇಯ, ನಾನು ಬೆಕ್ಕನ್ನು ಪರಚಿದೆ. ಆದರೆ ನಿನ್ನ ಕೆನ್ನೆಯ ಮೇಲೆ ಗಾಯವುಂಟಾದುದು ಹೇಗೆ? ಆಗ ತಾಯಿ, ಮಗು, ಈ ಪ್ರಪಂಚದಲ್ಲಿ ನನ್ನ ವಿನ ಬೇರೆ ಯಾವುದೂ ಇಲ್ಲ. ಸೃಷ್ಟಿಯೆಲ್ಲ ನಾನೇ. ನೀನು ಯಾರಿಗೆ ಹಿಂಸೆ ಮಾಡಿದರೂ ನನಗೆ ಹಿಂಸೆ ಮಾಡುವೆ ಎಂದಳು. ಕಾರ್ತಿಕೇಯ ಇದನ್ನು ಕೇಳಿದಾಗ ಅವನಿಗೆ ಆಶ್ಚರ್ಯವಾಯಿತು. ಅಂದಿನಿಂದ ತಾನು ಮದುವೆಯಾಗುವುದಿಲ್ಲ ಎಂದು ನಿಶ್ಚಯಿಸಿದ. ಅವನು ಯಾರನ್ನು ಮದುವೆಯಾದಾನು? ಪ್ರತಿಯೊಬ್ಬ ಸ್ತ್ರೀಯೂ ಅವನಿಗೆ ತಾಯಿಯಾದಳು. ಎಲ್ಲ ಸ್ತ್ರೀಯರು ಮಾತೃಸ್ವರೂಪರು ಎಂದು ತಿಳಿದು ಅವನು ಮದುವೆ ಮಾಡಿಕೊಳ್ಳಲಿಲ್ಲ. ನಾನು ಕಾರ್ತಿಕೇಯನಂತೆ ಪ್ರತಿಯೊಬ್ಬ ಹೆಂಗಸರಲ್ಲೂ ಜಗನ್ಮಾತೆಯನ್ನೇ ನೋಡುವೆ.